ಯಾಕೆ ನಿಮಗೆ ಹೂ ಬರೋದು ನಮಸ್ಕಾರದ ಸಂಭ್ರಮ ಈ ವೇಳೆ ಬಂದಿರುವಂತಹ ಕರಣ ಸಾರ್ಗೆಜಯ್ ಗೌಡಿಗೆ ಅವರ ಸಾರ್ಯದಲ್ಲಿ ಮಧ್ಯೆ ಹೋಗಿ ಬಂದಿಗಂತ ಸ್ನೇಹಿತರು ನಮ್ಮ ರಾಜ್ಯ ಸಾರ್ಗೆ ಎಲ್ರಿಗೂ ನನ್ನ ಹೆಚ್ಚಿನ ಸೂತ್ರಧಾರಿ ಜಗತ್ತಿಗೆ ಸುತ್ತಧಾರಿ ವ್ಯಕ್ತಿ ಸಿನಿಮಾಗೆ ನಮಗೆ ಸುತ್ತ ನೀನು ನಿಜನಾ

ನನಗೆ ಒಂದು ರುಪಾಯ್ನಲ್ಲಿ ಹೇಳ್ತಿದ್ದೆ ಅಂದರೆ ಶಾಪಲ್ಲಿ ಹೇಗಿದ್ದು ಅಂಬರೀಷ್ ಒಂಥರ ಕಳ್ಸಿ ಹೇಳ್ತೀನಿ ತುಂಬ ಚೆನ್ನಾಗಿ ಹಾಂ ಬಂತು ಸಿನಿಮಾ ನೋಡೋದು ನಿಮಗೆ ಗೊತ್ತಾಗುತ್ತೆ ಕಪೂರ್ವ ಅವರು ಮತ್ತು ಚಂದನ್ ಅವರ ಕಂಪೇಷನ್ ತುಂಬ ಚೆನ್ನಾಗಿ ಉಕ್ಕಾಗಿದೆ ವಿಶೇಷವಾಗಿ ಒಂದು ಸಿನಿಮಾಕ್ಕೆ ನಿರ್ವಾಪಕರಾದಂತಹ ನವರಸನ್ ಅವರು ಅವರ ಟೇಸ್ಟು ತುಂಬ ಚೆನ್ನಾಗಿದೆ ಯಾಕೆ ಹೇಳ್ತಾರೆ ಯಾವುದೇ ಕೆಲಸ ಕರೆಯೋದನ್ನು ನೀವು ಕೇಳಿಸ್ತಾ ಇರ್ತೀವಿ

ಈ ರೀತಿ ಅನಿವಸ ತಾರ ಅದರಿಂದ ನಿಮ್ಮ ಮಂದ್ಕೊಂಡಿದ್ದೀರಿ ನಿಮ್ಮ ಮೀಡಿಯಾದವರೆಗೂ ಥ್ಯಾಂಕ್ಸ್ ಆಗಿರ್ತಾ ಇದ್ದೀರಿ ನಿಮ್ಮೆಲ್ಲ ಆಶ್ರಸ್ವಾದ ಮೇಲೆ ಇಲ್ಲಿ ಒಂಬತ್ತನೇ ತಾರೀಕು ನೋಡಿ ನೋಡಿ ಅಂದರೆ ಒಂದು ಸಿಗುತ್ತೆ ಮಾಡಿ ಖುಷಿಯಾಗಿ ಎಂದರು ನಮಸ್ಕಾರ ಸಪೋರ್ಟ್ ಇರಬೇಕು ಸೊ ಚಂದನ್ ಶೆಟ್ಟಿ ಅವ್ರ ಜೊತೆ ಕೆಲಸ ಮಾಡೋದು ತುಂಬಾ ಇಷ್ಟ ಆಯ್ತು ನನಗೆ ಅವರ ಡೆಡಿಕೇಶನ್ ಆಗಿರ್ಬೋದು ಹಾಡ್ ಆಗೋದು ತುಂಬಾ ಇಷ್ಟ ಆಯ್ತು ಹಾಗೆ ನಮ್ಮ ಪ್ರೊಡ್ಯೂಸರ್ ನವರತ್ಸನ್ ಸರ್ ತುಂಬಾ ಕಾಶನ್ ಇರೋ ಅಂತ ವ್ಯಕ್ತಿ ಸೊ ಕೆಲಸ ಮಾಡ್ಕೆ ತುಂಬಾ ಇಷ್ಟ ಆಯ್ತು ಎಲ್ಲ ಮಿತ್ರರಿಗೂ ಥ್ಯಾಂಕ್ ಯು ಸೋ ಮಚ್ ನಮ್ಮ ಸಿನಿಮಾದ ಈ ಎಲ್ಲಾನು ಕೂಡ ಜನರಲ್ಲಿ ಕಲಿಸ್ತಾ ಇದ್ದೀರಾ ಸೊ ಎಲ್ಲ ನೋಡ್ತಿರೋದಿಂತ

ಮುಂಚೆನೇ ಸಿನಿಮಾ ಮಾಡಿದ್ದಾರೆ ನಾನು ಹೊಸ ಇವಾಗ ಫಸ್ಟ್ ಟೈಮ್ ಸಿನ್ಮಾ ಮಾಡ್ತಾರದು ನಿಮ್ಮ ನಿಮ್ಮೆಲ್ಲಾದರೂ ನನ್ನ ಆ್ಯಕ್ಟಿಂಗ್ ಆಗುತ್ತೆ ಅಂತ ಅಂದ್ಕೊಡ್ತೀನಿ ನಾನು ಆ್ಯಕ್ಟಿಂಗ್ ಹೆಂಗೆ ಮಾಡಿದ್ದೀನಿ ಅಂತ ನೋಡ್ಬೇಕಂದ್ರೆ ದಯವಿಟ್ಟು ಥಿಯೇಟ್ರಿಗೆ ಬಂದು ಒಂದು ಸಲ ನೋಡಿ ನೀವು ಓಕೆ ಅಂತ ಹೇಳಿದ್ರೆ ಕಂಟಿನ್ಯೂ ಮಾಡ್ತೀನಿ ಇಲ್ಲ ಅಂದರೆ ಭಾಳ ಮಾಡ್ತೇನೆ ಮಾಮ ಇನ್ನು ಥ್ಯಾಂಕ್ ಯು ಅವಾಗಿಂದ ನೋಡ್ತಾ ಇದ್ದೀನಿ ತುಂಬ ಬಿಸಿ ನೋಡಿದ್ರೆ ಥ್ಯಾಂಕ್ ಯು ಓಕೆ ಇವಾಗ ಇವಾಗ ಏನು ಮಾಡಲಿ ಇವಾಗ ಸಾಂಗ್ ಯಾರು ಯಾವ ಸಾಂಗ್ ಆಗ್ತದೆ

ಒಂದು ಮಾತು ಇವತ್ತು ನಿಜ ಆಗ್ತದೆ ಮೇ ಒಂಬತ್ತನೇ ತಾರೀಕು ನಮ್ಮ ತಂದೆಯವ್ರ ಕನಸಾಗ್ತಿದೆ ಆ್ಯಕ್ಚುಲಿ ಅದು ಆ್ಯಂಡ್ ಈ ಸಿನಿಮಾದ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ ನಾನು ಒಬ್ಬ ಪೊಲೀಸ್ ಕ್ಯಾರೆಕ್ಟರನ್ನ ಮಾಡಿದ್ದೀನಿ ಒಬ್ಬ ಅನಂದ್ ಕವರ್ಪ ಕ್ಯಾರೆಕ್ಟರ್ ಮಾಡಿದ್ದೀನಿ ನಮ್ಮ ಕಿರಣ್ ಅವರು ಮತ್ತು ನಮ್ಮ ಕ್ರಿಯೇಟಿವ್ ಡೈರೆಕ್ಟರ್ ನವರಸನ್ ಅವರು ಈ ಸಿನಿಮಾನ ತುಂಬ ಚೆನ್ನಾಗಿ ಕತೆ ಮಾಡಿ ನನಗೆ ಒಂದು ಕತೆ ನರೆಕ್ಟ್ ಮಾಡಿದಾಗ ನನಗೆ ತುಂಬ ಆಯಿತು ಈ ಸಿನಿಮಾ ಮಾಡಬೇಕು ಅಂತ ಒಪ್ಕೊಂಡೆ ಮೇನ್ ಒಪ್ಕೊಂಡಿದ್ದು ನಾನು ಬೇಗ ಬಿಕಾಸ್ ಆಫ್ ನವರಸನ್ ಅವರು ಯಾಕಂದರೆ ಅವರು ಎಲ್ಲ ಸಿನಿಮಾಗಳು ಅಷ್ಟು ಅದ್ದೂರಿಯಾಗಿ ಪ್ರಮೋಟ್ ಮಾಡ್ತಾರೆ ಅವ್ರದೇ ಸಿನಿಮಾನ ಎಷ್ಟು ಚೆನ್ನಾಗಿ ಪ್ರಮೋಟ್ ಮಾಡ್ಬಾರ್ದು ಅಂತ ಹೇಳಿ ಸೊ ಅದಕ್ಕೋಸ್ಕರ ನೊಪ್ಕೊಂಡೆ ಆ್ಯಂಡ್ ಈ ಕಾರ್ಯಕ್ರಮಕ್ಕೆ ಇವತ್ತು ತಮಲ ನಾಡಿಸ್ ಅವರು ಕೂಡ ಬಂದಿದ್ರು ಅವರು ತುಂಬ ಧನ್ಯವಾದಗಳು ಆ್ಯಂಡ್ ನನ್ನ ಪಾತ್ರ ನಾನು ನಿಭಾಯಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ ಯಾಕಂತ ಹೇಳಿದ್ರೆ ಜಾಸ್ತಿ ನನಗೆ ನ ತೊಗೊಳಕ್ಕೆ ಬಿಡ್ತಿಲ್ಲ ಒನ್ ಟೇಕ್ ಎರಡು ಟೇಕ್ ಅಲ್ಲಿ ಎಲ್ಲ ನ ಓಕೆ ಮಾಡ್ತಾ ಇದ್ರು ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ದೀನಿ ಸರ್ ನಾನು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ದಯವಿ ಎಲ್ಲರಿಗೂ ನಮಸ್ಕಾರ ಎಲ್ಲ ಇದ್ದಾರೆ ಅದನ್ನು ಬಿಟ್ಟು ಇನ್ನೂ ಮೆಂಪರು ಅಷ್ಟು ಜನ ಇದ್ದೀರಾ ಥ್ಯಾಂಕ್ ಯು ವೆರಿ ಮಚ್ ಹೇಗದೆ ಒಂದು ಕನ್ನಡ ಸಿನಿಮಾಗೆ ಸಪೋರ್ಟ್ ಸಿಗೋದು ತುಂಬ ಕಷ್ಟ ಇದೆ ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವು ಇದೀವಿ ಎಲ್ಲ ಲ್ಯಾಂಗ್ವೇಜ್ ಸಿನಿಮಾಗಳು ನಮ್ಮ ಸ್ಟೇಟಲ್ಲಿ ರಿಲೀಸ್ ಆಗ್ತದೆ ಬಟ್ ಎಲ್ಲ ಜನ ಫೈಟ್ ಮಾಡ್ತೀವಿ ನಾವು ಪ್ರತಿ ಲ್ಯಾಂಗ್ವೇಜ್ ಜೊತೆ ಫೈಟ್ ಮಾಡಿ ನಮ್ಮ ಕನ್ನಡ ಚಿತ್ರನ ಗೆಲ್ಸ್ಕೋಬೇಕು ನಾವು ಅಂಥ ಒಂದು ಪರಿಸ್ಥಿತಿ ನಿರೋಥ ಟೈಮಲ್ಲಿ ಈಗ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಒಳ್ಳೆ ಚಿತ್ರಗಳು ಬರ್ತಾ ಇದೆ ಆ ಥರ ಸಾಲಲ್ಲಿ ನಮ್ಮದೊಂದು ಸೂತ್ರದಾರು ಆಗಲಿ ಅಂತ ಕೇಳ್ಕೊತೀರಿ ಫಸ್ಟ್ ಆಫ್ ಆಲ್ ಇವತ್ತು ಈ ಈವೆಂಟು ಇಷ್ಟು ಅಪುರವಾಗಿ ಕಾರಣ ನಮ್ಮ ಸಾಯ್ಗೋಲ್ಡ್ ಸರ್ವಣ ಸರ್ ಥ್ಯಾಂಕ್ ಯು ವೆರಿ ಮಚ್ ಮತ್ತು ನಮ್ಮ ಮಂತ್ರಿ ಮಾಲ್ ಅವರು ಈ ಈವೆಂಟ್ಗೆ ನಮಗೆ ಜಾಗ ಸಪೋರ್ಟ್ ಮಾಡೋದು ಥ್ಯಾಂಕ್ ಯು ವೆರಿ ಮಚ್ ನಮ್ಮ ಈ ಎಂಡೇಲು ಈವೆಂಟ್ ನಡೀತಿದೆ ಅಂದರೆ ಅದಕ್ಕೆ ಸಪೋರ್ಟಾಗಿ ನಿಂತಿರೋ ಅಂಥ ನಮ್ಮ ಗೌಡ್ರು ಜಗದೀಶ್ ಅವರು ನಮ್ಮ ರಾಜೇಶ್ ಅವರು ನಮ್ಮ ಟಿ ಟಿ ಮಧು ಸುದರ್ಶನ್ ಅವರು ಅನ್ನೋದು ಪ್ರತಿಯೊಬ್ಬರು ಇನ್ನು ನನ್ನ ಗಜೇಂದ್ರ ಸರ್ ನಮ್ಮ ಸ್ನೇಹಿತರು ಹಾಗೂ ನಮ್ಮ ಕಲಾವಿದರು ಈ ಈವೆಂಟಲ್ಲಿ ಎಲ್ಲರೂ ಮಾತಾಡ್ಸೋಕ್ಕಾಗಿಲ್ಲ ಖಂಡಿತವಾಗ್ಲೂ ಇನ್ನೂ ನಾಲ್ಕು ಈವೆಂಟ್ಗಳಿದೆ ಪ್ರತಿಯೊಬ್ಬರಿಗೂ ನಿಮಗೆ ವೇದಿಕೆ ಕೊಡ್ತೀನಿ ಮಾತಾಡೋದಕ್ಕೆ ಈ ಸೂತ್ರಧಾರ ಸಿನಿಮಾ ಮೇ ಒಂಬತ್ತು ರಿಲೀಸ್ ಆಗ್ತಿದೆ ನನ್ನ ಒಂದು ಸಿನಿಮಾ ದಮೈತಿ ಆದಮೇಲೆ ಈ ಒಂದು ಸಿನಿಮಾಗೆ ನಮ್ಮ ಕಿರಣ್ ಡೈರೆಕ್ಷನ್ ಮಾಡಿದ್ದಾನೆ ಅವನು ಹೊಸ ಹುಡುಗ ತುಂಬ ಜನ ಹೊಸ ಕಲಾವಿದರಿಗೆ ನಾವು ಜಾಗ ಕೊಡಬೇಕು ಅವ್ರಿಗೊಂದು ಸ್ಟೆಪ್ ಆಗಬೇಕು ಇಂಡಸ್ಟ್ರಿಯಲ್ಲಿ ಅಂತ ನನ್ನ ಆಸೆ ಅದಕ್ಕೆ ನಾನು ಈಗ ಹೊಸ ಕಲಾವಿದರಿಗೆ ಆಗ್ಬೋದು ಹೊಸ ನಿರ್ದೇಶಕರಿಗೆ ಆಗ್ಬೋದು ಈ ಥರ ಪ್ರತಿಯೊಬ್ಬರೂ ಒಂದು ಸಿನಿಮಾನಲ್ಲಿ ನಮಗೆ ಬರ್ತಾ ಇರ್ತೀನಿ ಅದೇ ರೀತಿಯಲ್ಲಿ ನಮ್ಮ ಕಿರಣ್ಗೆ ಈ ಸಿನಿಮಾ ಒಳ್ಳೇದಾಗಬೇಕು ಕಿರಣ್ ಬಾ ಎಲ್ಲರೂ ಇವ್ರಿಗೂ ಆಶೀರ್ವಾದ ಮಾಡಿ ತುಂಬ ಡೆಡಿಕೇಷನ್ ಆಗಬೇಕು ಯಾಕಂದರೆ ಕೆಲಸದಲ್ಲಿ ಶ್ರದ್ಧೆ ಇದ್ದವರು ಖಂಡಿತ ಗೆದ್ದೆ ಗೆಲ್ತಾರೆ ಆ ಶ್ರದ್ಧೆ ಗೆಲ್ತಾರೆ ಗೆಲ್ತಾನೆ ಥ್ಯಾಂಕ್ ಯು ಕಿರಣ್ ಮಾತು ಈ ನೆಕ್ಸ್ಟ್ ಆಡಿಯೋಂತೆ ಯಾಕೆಂದರೆ ಲೇಟ್ ಲೇಟಾಗ್ತಿದೆ ನಮ್ಮ ಸಿನಿಮಾದ ಹಾರ್ಡ್ ಡೈರೆಕ್ಟರ್ ಆಗ್ಬೋದು ಮತ್ತು ನಮ್ಮ ಸಿನಿಮಾದ ಮೇನ್ ಪಿಲ್ಲರ್ ಆಗಿದ್ದಂಥ ಪಿ ಕೆ ದಾಸ್ ಕ್ಯಾಮ್ರಾಮನ್ ಅವ್ರಿಗೆ ಹಾಗೂ ಈ ಸಿನಿಮಾದ ನಾಯಕ ನಟಿ ಅಪೂರ್ವ ಅವ್ರಿಗೆ ನಾಯಕ ಚಂದನ್ ಚಂದ್ರಶೆಟ್ಟಿ ಅವ್ರಿಗೆ ಸಂಜನಾ ಹಾಗೂ ಇದನ್ನ ಎಲ್ಲ ನಟ ನಟಿಯರಿಗೂ ಧನ್ಯವಾದಗಳು ಮಿಕ್ಕಿದೆಲ್ಲ ಮಾತಾಡೋಣ ಸೂತ್ರಧಾರಿ ಬಗ್ಗೆ ನಾನು ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಪ್ರತಿಯೊಬ್ಬರು ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬ ಮನುಷ್ಯನೂ ಸೂತ್ರಧಾರಿಯಲ್ಲಿ ಯಾಕಂದರೆ ನಿಮ್ಮ ನಿಮ್ಮ ಒಳ್ಳೆ ಒಂದೊಂದೆಲ್ಲ ಒಂದು ಪ್ಲಾನಿಂಗ್ ನಿಮ್ಮ ಇದ್ದೇ ಇರುತ್ತೆ ಪ್ರತಿಯೊಬ್ಬರು ಒಂದೊಂದು ಮನೇಲಿ ಒಬ್ಬ ಸೂತ್ರಧಾರಿ ಇರ್ತಾನೆ ಅದು ನಿಮ್ಮ ಒಂದು ಇದರಲ್ಲಿ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ ಯಾವ ಒಂಥರ ಈ ಸೂತ್ರಧಾರಿ ಇದೆ ಅನ್ನೋದು ಸಿನ್ಮಾ ನೋಡ್ದಲ್ಲಿ ನಿಮ್ಗೆ ಗೊತ್ತಾಗತ್ತೆ ಈ ಸಾಂಗ್ ಅಷ್ಟೇ ಇವತ್ತು ರೀತಿಯಾಗಿರೋಂಥ ಸಾಂಗು ನೀವು ಕ್ಲೀನಾಗಿ ಯೂಟ್ಯೂಬಲ್ಲಿ ಕೇಳಿದ್ರೆ ಜೋಗ ಅರ್ಥ ಆಗುತ್ತೆ ಯಾಕೆ ನಿನ್ನ ಕರ್ಮ ನಿನ್ನನ್ನೇ ಸುಡುವುದು ನೀನು ಮಾಡಿದ ಧರ್ಮ ನಿನ್ನನ್ನು ಕಾಪಾಡುವುದು ಧರ್ಮ ಕರ್ಮ ನಮ್ಮನ್ನು ಫಾಲೋ ಮಾಡುತ್ತೆ ನೀನು ಧರ್ಮ ಮಾಡಿದ್ರೆ ಆ ಧರ್ಮ ಕಾಪಾಡುತ್ತೆ ನೀನು ಕರ್ಮ ಮಾಡಿದ್ರೆ ಆ ಕರ್ಮ ಸುಡತ್ತೆ ಇದೇ ಸಿಂಪಲ್ ಥಾಟ್ ನಿಮ್ದು ಈ ಸಾಂಗ್ ಇವತ್ತು ಆಗಿರೋದು ನಮ್ಮ ಈ ಸಾಂಗ್ ಬಂದಿರೋದು ನಮ್ಮ ವಿಜಯೇಶ್ವರ ದಯವಿಟ್ಟು ಒಂದು ಚೂ ವೇದಿಕೆ ಬನ್ನಿ ನೋಡಿ ಇವರು ಏಕಲವ್ಯದಲ್ಲ ತುಂಬಾ ಇಟ್ ಸಾಂಗ್ಸ್ ಬಂದಿದ್ದಾರೆ ಇವತ್ತು ನಮ್ಮ ಸೂಪರ್ ದಾರಿಯ ಈ ಸಾಂಗು ಸೂಪರ್ ಡೂಪರ್ ಇಟ್ಟು ಸಾಂಗ್ ಬರ್ದಿರೋ ಅಂತ ಏನು ಮಾಡಬೇಕು ಅದನ್ನು ಇವರೇ ಬರ್ತಿತ್ತು ಮತ್ತೆ ಇದನ್ನು ಸೂಪರ್ ದಾರಿತ ಸಾಂಗು ಬರ್ತಿದ್ದಾರೆ ಥ್ಯಾಂಕ್ ಯು ವಿಜಯ್ ಒಂದು ಎರಡು ಮಾತು ಪ್ಲೀಸ್ ಒಂದು ಸಿನಿಮಾದಲ್ಲಿ ಎರಡು ಹಾಡುಗಳನ್ನ ಬರೆಯಕ್ಕೆ ಅವಕಾಶ ಕೊಟ್ಟರು ಸರ್ ಕಿರಣ್ ಅಂಡ್ ಹಾಗೆ ಚಂದನ್ ಶೆಟ್ಟಿ ಸರ್ ನನ್ನ ಚಂದನ್ ಸರ್ ಕಾಂಬಿನೇಷನ್ ಆರನೇ ಹಾಡಿದು ಆಫ್ಟರ್ ಚುಮತ್ ಸರ್ ಮತ್ತೆ ಏನು ಏನು ಮಾಡಬೇಕು ಮತ್ತೆ ಟೈಮ್ ಬರುತ್ತೆ ದೊಡ್ಡ ಮೀಟ್ ಮಾಡಿದ್ರಿ ಅದೇ ಸಾಲಿಗೆ ಈ ಹಾಡು ಸೇರ್ಕೊಳ್ಳಿ ಅಂತ ಭಾವಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಫಸ್ಟ್ ಆಫ್ ಆಲ್ ಎಲ್ಲ ಮೀಡಿಯಾದವರು ನೀವು ಬಂದಿರೋದು ಥ್ಯಾಂಕ್ ಯು ಎಲ್ಲರೂ ಸಿನಿಮಾ ಅಂತ ರೆಡಿ ಆದಷ್ಟು ಬೇಗ ಟ್ರೈಲರ್ ಬಿಡ್ತೀವಿ ನಾವು ಎಲ್ಲರೂ ಯೂಟ್ಯೂಬ್ ಅನ್ನು ನೋಡಿ ಸಪೋರ್ಟ್ ಮಾಡಿ ಆ ಯೂಟ್ಯೂಬ್ ಇಂದ ಅಂದರೆ ಥಿಯೇಟ್ರ್ ಕೊಡ್ತೀವಿ ಸಿನಿಮಾ ಫೋನಲ್ಲಿ ನೋಡಿ ಫೋನಲ್ಲಿ ಮಿಸ್ ಮಾಡಿದ್ದೀರಾ ಥಿಯೇಟ್ರ್ ಬನ್ನಿ ನೀವು ಥಿಯೇಟ್ರ್ ಬಂದಾಗ ಇಷ್ಟು ಜನ ಇಲ್ಲಿ ಬಂದಿದೆ ನೋಡಿ ಪ್ರೊಡ್ಯೂಸರು ಇವರೆಲ್ಲ ಇಲ್ಲೇ ಸಿನಿಮಾಗಳು ಮಾಡ್ತಾರೆ ನಮ್ಮಂಥವ್ರು ಒಂದು ದಾರಿ ಆಗುತ್ತೆ ಎಲ್ಲ ಕಲಾವಿದರು ದಾರಿ ಆಗುತ್ತೆ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ ಆದಷ್ಟು ಬೇಗ ಚಂದನ್ ಸರ್ ಬರ್ತಾರೆ ಎಲ್ಲರೂ ಅವರೋಸ್ಕರ ಕಾಯ್ತಾ ಇದ್ದೀರಾ ಅವ್ರು ಆದಷ್ಟು ಬೇಗ ಬರ್ತಾರೆ ನೋಡಿ ಎಲ್ಲ ಸೈಲೆಂಟ್ ಆಗಿದ್ದಾರೆ ಈಗ ಮೈನ್ ಈವೆಂಟಿನ ಮೈನ್ ಇದಕ್ಕೆ ಬಂದಿದ್ದೀವಿ ಈಗ ನಿಮ್ಮ ನಚ್ಚಿನ ನಮ್ಮ தச்சிணா சந்தன் செட்டி ஒரு நீங்கள் நெல் பார்த்தர் நீ சைலாக இருக்கு வரல நீங்க ஏன்னா சவுண்ட் வந்து நீக்கோஸும் நன் கடையிலே ஒன்று சாங் ஆட்பு அந்தன கேட்கி சந்தனோ நீ நம்மெல்லா ஆடியன்ஸ் கோஸர்ட் ஊதலில் சாங்க ஆட்பு ஓகே நோடி நீங்கள் கஷ்டி நீண்ட் மாதிரி அவங்க மேலே பார்த்தார் தேங்க்யூ

ಚಿತ್ರಗಳಲ್ಲಿ ಸಾಗಿಟ್ಟಾದರೆ ನಮಗೆ ಬೇಸಿಕ್ ಅಷ್ಟು ನಮಗೆ ಗೆಲುವೇ ರೀತಿಯಲ್ಲ ಹಾಗಾಗಿ ಚಿತ್ರಕ್ಕೆ ಮೂರು ಸಾಗಿದೆ ಮೂರಕ್ಕೆ ಮೂರು ದೊಡ್ಡ ಇಟ್ಟು ಸರ್ ಇದರ ಬದಲ ನಿಮಗೆ ಹಾಗಾಗಿ ಚಿತ್ರಕ್ಕೆ ನಮಗೆ ಓಪನಿಂಗ್ ಗೇಮ್ ಮತ್ತು ಎಕ್ಸ್ಪೊರೇಷನ್ ತುಂಬ ಚೆನ್ನಾಗಿದೆ ಇನ್ನೂ ವರ್ಷ ಆಗಿದೆ ಅದು ಇನ್ನೂ ಚೆನ್ನಾಗಿದೆ ಬಟ್ ಅದನ್ನು ಆಮೇಲೆ ಟ್ರೈಲರ್ ಟೈಲರ್ ಟೈಲರ್ ಮುಖ್ಯಗಳು ಟೈಲರ್ ಇದೆ ದಯವಿಟ್ಟು ಚಿತ್ರಕ್ಕೆ ಮೇ ಒಪ್ಪತ್ತು ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಚಿತ್ರವನ್ನು ನೋಡಿ ಎಲ್ಲ ಕಡೆ ಒಂದು ಮಾತಿದೆ ಪ್ರಮಾಸ್ನಗಳಿಗೆ ಚೆನ್ನಾಗಿ ಕಡಿಮೆ ಮಾಡ್ತಾರೆ ಕಡಿಮೆ ಬರ್ತಾರೆ ಅಂತ ಹಾಕ್ಬಿಟ್ಟು ತಪ್ಪು ನಾವೆಲ್ಲ ತಪ್ಪೂರ್ತರಾಗು ಅದನ್ನು ಅಪ್ರೂವ್ ಮಾಡಬೇಕಾಗಿದೆ ಈಗ ಏಟಿಗ ನೆಲೆ ಒಂದು ಉದಾಹರಣೆ ಆಗ್ತದೆ ಆಗಿರುತ್ತದೆ ನಮ್ಮ ಸ್ನೇಹಿತರೆ ಈಗಾಗಲೇ ಜನ ಓದ್ತಾ ಇದೆ ಅದೇ அபினிபன் வாமன கூட

ತುಂಬ ಕಡಿಮೆ ಪಡೋದು ಯಾಕಂತಂದರೆ ಒಂದೂವರೆ ವರ್ಷ ಆ ಸಿನಿಮಾ ಸ್ವಲ್ಪ ಕಾಡಂತರಿಂದ ನಿಂತಿತ್ತು ಆ ಟೈಮಲ್ಲೂ ಸಹ ಎಲ್ಲರೂ ಸಿನಿಮಾದ್ರು ಕೇಳ್ತಿದ್ದೆ ಸರ್ ಯಾವ ಸಿನಿಮಾ ನೋಡಿದ ಅದೇ ಸಮೀರ ದಯವಿಟ್ಟು ನಿಮ್ಮಗಳಿಗೆ ನಾನು ಬರೀ ಧನ್ಯವಾದ ಹೇಳಿ ಮುಖ್ಯಮಂತ್ರಿ ಸಲ ತಿಳ್ತೀನಿ ಯಾಕಂದರೆ ಈ ಸಿನಿಮಾ ಮುಖಲಸನ್ನ ಹೇಳ್ತೀನಿ ಚಾಟ್ಲಿ ನಿಮಗೆಲ್ಲೂ ಒಂದು ಸಲ ಮೀಟ್ ಮಾಡ್ತೀನಿ ಅಷ್ಟು ದೊಡ್ಡ ಎಕ್ಸ್ಪತ್ರೆ ನೀವಿಲ್ಲ ನೀವು ನಮ್ಮ ಸಿನಿಮಾ ಜನಕ್ಕೆ ತಲುಪಿದ್ರಿಂದ ನಾನು ಅಂದ್ಕೊಂಡಿದ್ದೆ ನನಗೆ ಈಗ ಡಬ್ಲೂ ಸರ್ ಕನ್ನಡ ಸಿನಿಮಾಗೆ ಆಡಿಯನ್ಸ್ ಬರ್ತಾ ಇಲ್ಲ ನಾನು ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಅಷ್ಟು ಅಂದರೆ ಸಿನಿಮಾ ಬೇರೆ ಅದೇ ಒಬ್ಬ ಎಕ್ಸ್ಪೆಕ್ಟೇಷನ್ ಬೇರೆ ಇರುತ್ತೆ ಆದರೆ ನನ್ನ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಷ್ಟು ವೀಕ್ ಆಗಿದೆ ಎಷ್ಟೊತ್ತು ಹೇಳ ಒಂದು ನಿರ್ಮಾಪಕನಾಗಿ ಮೊದಲ ಪ್ರಯತ್ನದಲ್ಲಿ ಹಣ ಅನ್ನೋದು ಸೆಕೆಂಡ್ ನಮ್ಮ ಸಿನಿಮಾನ ರೀಚ್ ಮಾಡೋ ರೀಚ್ ಇದೆಯಲ್ಲ ಅದನ್ನು ಮಾಡಿ ಗೆಲ್ಲಿದ್ದೀನಿ ಅಂತ ನಾನು ನಿಮ್ಮ ಪಕ್ಷ ಗೆಲ್ಲಿದ್ದೀನಿ ಅಷ್ಟೇ ಅಂತ ಸಿನಿಮಾನ ನೀವು ಗೆಲ್ತಿದ್ದೀರಾ ಅಂತ ಹೇಳ್ಬೋದು ಥ್ಯಾಂಕ್ ಯು ವೆರಿ ಮಚ್ ಮತ್ತು ಕನ್ನಡ ಜನತೆ ಅಷ್ಟು ಜನ ತುಂಬ ಜನ ಕೋಟಿ ಅಂತ ಹೇಳಿದ್ರೆ ಕಷ್ಟ ಆದರೆ ಇವತ್ತು ಚಲನಚಿತ್ರ ರಂಗದ ಪರಿಸ್ಥಿತಿ ತಿಳ್ಕೊಂಡಾಗ ನೋವಾಗುತ್ತೆ ನಾನು ನದಿ ಸರ್ ಇಬ್ಬರು ಮತ್ತೆ ನಮ್ಮ ಹೇಳ್ತಿದ್ದಾರೆ ಈ ಪ್ಲೇಸ್ ಸರ್ ಯುದ್ಧ ಬಗ್ಗೆ ತುಂಬ ಒಳ್ಳೆ ರಿವ್ಯೂ ಇದೆ ಏನು ಬರ್ತಾ ಇದೆ ಸರ್ ಕಲೆಕ್ಷನ್ ಪಕ್ಕೊಂದು ತೋರಿಸ್ತಾ ಇದ್ದೀನಿ ಯಾಕೆ ಯಾಕೆಂತಂದರೆ ಇವತ್ತು ಕನ್ನಡ ಸಿನಿಮಾ ಎಷ್ಟೇ ಒಳ್ಳೆ ರಿವ್ಯೂ ಬಂದ್ರು ಎಷ್ಟೇ ಒಳ್ಳೆ ಕಂಟೆಂಟ್ ಇದ್ದರೂ ಸಹ ನಮ್ಮ ಜನ ಏನಕ್ಕೋ ಮಂಚು ಮಾಡ್ತಾ ಇಲ್ಲ ಅಂತ ಅನಿಸುತ್ತೆ ನಮ್ಮ ಸಹ ಆದರೂ ಸಹ ಒಳ್ಳೆ ಸಿನಿಮಾಗಳನ್ನು ಈಗ ಹೇಳಿದ್ದೀರ ನಮಗೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲ

ಥ್ಯಾಂಕ್ ಯು ಸರ್ ಅರ್ಥ ಆದರೆ ನನ್ನ ಆತ್ಮೀಯ ಸ್ನೇಹಿತರು ಅವರು ನಿರ್ಮಾಪಕರು ಅನ್ನೋದಕ್ಕಿಂತ ನಮ್ಮ ಸಿನಿಮಾ ಇಂಡಸ್ಟ್ರಿಯ ಜೀವಳ ಅಂತ ಹೇಳ್ಬೋದು ಯಾಕಂತಂದರೆ ಪ್ರತಿ ಸಿನಿಮಾವನ್ನು ನಮ್ಮ ಜನಗಳಿಗೆ ಮುಗಿಸೋಂಥ ಒಂದು ಕೋಟಿ ನವರತ್ನ ಯಾಕಂದರೆ ಎಲ್ಲ ಮಾಧ್ಯಮ ಮಿತ್ರರಿಗೂ ಗೊತ್ತು ಎಲ್ಲ ಸಿನಿಮಾ ಪ್ರೊಡ್ಯೂಸರ್ಸ್ಗೂ ಗೊತ್ತು ಡೈರೆಕ್ಟರ್ಗೂ ಗೊತ್ತು ಆಟಗೂ ಗೊತ್ತು ಅಂತಂದರೆ ಒನ್ ಪಾಯಿಂಟ್ ಕಾಂಟ್ಯಾಕ್ಟ್ ಅಂದರೆ ನವರ ಇನ್ನು ಅವ್ರ ಸಿನಿಮಾ ಬಗ್ಗೆ ಅವ್ರಿಗೂ ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ರು ಆ್ಯಕ್ಚುಲಿ ನಾನು ಕೇಳಿದೆ ಸರ್ ದುಡಿಲಾರ ಮಾಡಿದ್ದೀನಿ ಡೈರೆಕ್ಟ್ ಬನ್ನಿ ಅಂತ ಯಾಕಂದರೆ ಆ ಮನುಷ್ಯ ಡೈರೆಕ್ಟರು ಆಕ್ಟ್ರು ಇನ್ನೇನೇನು ಮಾಡಿಲ್ಲ ನನಗಂತೂ ಗೊತ್ತಿಲ್ಲ ಎಲ್ಲನೂ ಗೊತ್ತಿಲ್ಲ ಹಂಗಾಗಿ ಕೇಳಿದೆ ಸರ್ ಇಲ್ಲಲ್ಲಿ ಏನು ಈ ರೋಲ್ ಹೋಗೋದು ಸರ್ ನಾನು ಕ್ರಿಯೇಟಿವ್ ಡೈರೆಕ್ಟರ್ ಅಷ್ಟೇ ಈ ಕಡೆ ಏನೇ ಇದು ನಾನು ಕೆಲಸ ಮಾಡಿದ್ದೀನಿ ಅಷ್ಟೇ ಸರ್ ಅವ್ರು ಹೇಳಿರೋ ಸುಳ್ಳು ಆ್ಯಕ್ಚುಲಿ ಸಿನ್ಮಾ ಮೇಲೆ ಅವರ ತಲೆನಲ್ಲಿ ಏನಿದೆ ಎಲ್ಲ ಬಂದಿದೆ ಇದೆ ಯಾಕಂದರೆ ಆ ಎರಡು ಸಾಂಗ್ ನಾವು ಸ್ಟಾರ್ಟಿಂಗಲ್ಲಿ ಎರಡು ಸಾಂಗ್ ನೋಡಿದಾಗ ನಾನು ಹೇಳ್ತಾ ಸರ್ ನಿಮ್ಮ ಸಿನಿಮಾ ಸೂಪರ್ ಹಿಟ್ ಸರ್ ಯಾಕೆಂದ್ರೆ ಒಂದು ಸಿನಿಮಾದಲ್ಲಿ ಒಂದು ಸಾಂಗ್ ಹಿಟ್ ಆದ್ರೆ ಜನಕ್ಕೆ ರೀಚ್ ಆಗೋಗಿರುತ್ತೆ ಆ ಸಿನಿಮಾ ಯಾವಾಗ ಯಾವಾಗ ರಿಲೀಸ್ ಅದನ್ನು ಹೋಗಿ ನೋಡಬೇಕು ಅನ್ನೋ ಅರ್ಥ ಈಗ ನಮ್ಮ ಸಿನಿಮಾದಲ್ಲಿ ಬುದ್ಧಿ ರಾಷ್ಟ್ರೀಯ ಒಂದೇ ಸಾಂಗ್ಗೆ ಎನ್ವರ್ಟೈನ್ಮೆಂಟು ಅದು ಒಂದು ಮಟ್ಟಕ್ಕೆ ಹಿಂಟಾಗಿತ್ತು ಈ ಈ ಸಿನಿಮಾದಲ್ಲಿ ಎರಡು ಸಾಂಗ್ ಹಿಂಟಾಗಿತ್ತು ಇದಾದ ಮೇಲೆ ಇವತ್ತು ರಿಲೀಸ್ ಮಾಡಿದ ಸಾಂಗನ್ನು ನಾನು ಒಂದು ತ್ರೀ ಡೇಸ್ ಬ್ಯಾಕ್ ಕೇಳಿಸ್ಕೊಂಡೆ ಅವಾಗ ಈ ಚಂದನ್ ಯಾವಾಗ ಸಂಸ್ಕೃತ ಕಳಿಸ್ತು ಅನ್ನೋದೇ ನನಗೆ ಗೊತ್ತಾಗಿಲ್ಲ ಯಾಕಂತಂದರೆ ಅದನ್ನು ಕೇಳಕ್ಕೆ ನಿಮಗೆ ಮೈಯದ ಅಂತ ಅಷ್ಟು ಆ ಸಂಸ್ಕೃತಕ್ಕಿರೋ ಪದಗಳಿಗಿರೋ ಶಕ್ತಿ ಅದು ಮತ್ತು ಅದು ಒಳಗಡೆ ಹೋದರೆ ಅರ್ಥಗಳು ತುಂಬ ನಮ್ಮ ಜೀವನ ಸಾಕ್ಷಾಂತರ ಮಾಡ್ಕೊಳ್ಳೋದು ಆತಂಕ ಇಲ್ಲ ಅಂದರೆ ಈ ಸಿನಿಮಾ ಬರೀ ಏನೋ ಒಂದು ಕನ್ಸ್ಪೆಂಟೋ ಟ್ರೈಮೋ ಥ್ರಿಲ್ಲರೋ ಇಲ್ಲ ಒಂದು ಮೆಸೇಜ್ ಬರ್ತಾ ಇದೆ ಇಂಥ ಒಂದು ಮ್ಯೂಸಿಕ್ ಆಗಿ ಪಾಪ್ ಸ್ಟಾರ್ ಅಂತ ಆ್ಯಕ್ ಸ್ಟಾರ್ ಅಂತ ಏನೇ ಅನ್ಸ್ಕೊಂಡಿದ್ದಾರೋ ಇವತ್ತು ದೊಡ್ಡ ಆಕ್ಟ್ರಾಗಿ ಬರ್ತಾ ಇದ್ದಾರೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಹೀರೋಗಳು ಕೊರತೆ ಇದೆ ಅಂತ ನಾವು ಹೋಗ್ಕೊತಾ ಇರ್ತೀವಿ ಯಾವಾಗಲೂ ಚರ್ಚೆ ಮಾಡ್ತಾ ಇರ್ತೀವಿ ಅಂತಹ ಕೊರಗನ್ನು ನಿಲ್ಲಿಸೋದಕ್ಕೆ ಚಂದನ್ ಆಗಿ ತೆರೆ ಮೇಲೆ ಬರ್ತಾ ಇದ್ದಾರೆ ದಯವಿಟ್ಟು ಎಲ್ಲರೂ ಸಹ ಅವರನ್ನು ಎರಡೂ ಕೈಗಳಿಂದ ಹತ್ತುಕೊಂಡು ಅವರನ್ನ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕೊಟ್ಟು ಈ ಸಿನಿಮಾವನ್ನು ಗೆಲ್ಲಿಸಿ ಕನ್ನಡ ಚಿತ್ರದ ವಿ ಡೆಬ್ಯೂಟಲ್ಲೇ ಒಂದು ಏನೋ ಒಂದು ಸ್ಟಾರ್ ಅವರನ್ನು ಮೆರೆಸಬೇಕು ಆ ಕರ್ತವ್ಯ ಎಲ್ಲ ನಮ್ಮ ಮೈಮೇಲೆ ಇದೆ ನಮ್ಮ ಜವಾಬ್ದಾರಿ ಇದೆ ಅಂತ ಹೇಳ್ತೀನಿ ಮಾಧ್ಯಮ ಮಿತ್ರರೂ ವಿಶೇಷವಾಗಿ ಚನ್ನಬಗೆ ಒನ್ ದಯವಿಟ್ಟು ದೈವತ್ವ ನೀವು ಸಿನಿಮನೆ ಹೆಚ್ಚು ಹೆಚ್ಚು ರೀಚ್ ಮಾಡಿಸಿ ಸಿನಿಮಾ ಗೆಲುವೇ ಉಡುಗೊರೆ ಕೊಡಿ ಅಂತ ಹೇಳ್ತೀನಿ ಹಾಗೆ ಸಿನಿಮಾ ಬೆಂಗಳೂರು ನಮಸ್ಕಾರ ಕನ್ನಡಕ್ಕೆ ನಮಸ್ಕಾರ ಅಪ್ಪ ಫ್ಯಾನ್ಸ್ ಇದು ಕನ್ನಡ ಗಾವ ಕನ್ನಡ ಗಾವ ಅಂತ ಬಂದ್ರೆ ಕರ್ನಾಟಕದಲ್ಲಿ ಕಮಂಡ ಗೋಡಾಯೆನ ಎಕಳ ಇದಲ್ಲ ಪ್ರತಿಯೊಬ್ಬ ಜೀವನದಲ್ಲಿ ಒಂದು ಸೂತ್ರ ಇರುತ್ತೆ ಪ್ರತಿಯೊಬ್ಬ ಜೀವನದಲ್ಲಿ ಒಂದು ಸೂತ್ರದಾರಿ ಏನಾದ್ರು ಒಂದು ಸ್ಕೆಚ್ ಹಾಕುತ್ತಿರುತ್ತಾನೆ ಅವನು ಏನೋ ಒಂದು ಜೀವನ ಸಾರ್ವಜನಿಕ ಮಾಡಕಾಗದು ಅದೇ ರೀತಿ ನಮ್ಮ ಚಂದನ್ ಶೆಟ್ಟಿ ಅವರು ಸೂತ್ರದಲ್ಲಿ ಮ್ಯೂಸಿಕಲ್ಲಿ ಸೂತ್ರ ತೋರಿಸ್ತಾ ಇದ್ರೋ ಇವಾಗ ಸಿನಿಮಾದಲ್ಲಿ ಸೂತ್ರ ಸೂತ್ರವಾಗಿ ತೋರಿಸೋದಿಕ್ಕೆ ಬಂತಾರೆ ಸೊ ನಿಮ್ಮೆಲ್ಲರ ಮುಂದೆ ವಾಕ್ ಕಣ್ ತೆಂಡಿಟ್ಕೊಂಡು ಒಂದು ವಾಕ್ ಯಾಕಂದ್ರೆ ಇಲ್ಲಿ ಬಂದಿರೋ ಸುಮ್ಮನೆ ನೇಮ್ ಸೇಕ್ ಆಕ್ಟರ್ಸ್ ಅಲ್ಲಾ ಡೆಡಿকেশন ಆಕ್ಟರ್ಸ್ ಮಾತ್ರ ವರ್ಕ್ ಮಾಡಿದ ಸೂತ್ರದಾರಿಗಳು

ಚಾನ್ಸ್ ಕೊಟ್ಟಿದ್ದಾರೆ ಥ್ಯಾಂಕ್ ಯು ನವರಸನ್ ಅವರೇ ನನಗೊಂದು ಚಾನ್ಸ್ ಕೊಟ್ಟಿದ್ದಾರೆ ನನ್ನ ಡೈರೆಕ್ಟರು ಕಿರಣ್ ಅವರು ಅವರು ಸೈಡಲ್ಲಿ ನಿಂತಿರ್ಬೋದು ಸೈಡಲ್ಲಿ ನಿಂತು ಅವ್ರು ಯಾರು ಪರ್ದೆಯಿಂದ ಇರ್ಬೋದು ಬಟ್ ಪರ್ದೆ ಮುಂದೆ ಬರೋದಕ್ಕೆ ಎಷ್ಟೋ ಜನಕ್ಕೆ ಸಹಾಯ ಮಾಡೋರು ಯಾಕೆಂದರೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟ ನವರಸನ್ ಮತ್ತು ಅವ್ರದ್ದು ಕಾಂಬಿನೇಷನ್ ಒಂದು ಬ್ಯೂಟಿಫುಲ್ ಸಿನಿಮಾ ಇದು ಮೇ ಒಂಬತ್ತನೇ ತಾರೀಕು ನೀವೆಲ್ಲ ಸೂತ್ರಧಾರಿ ಒಂದು ಸೌಂಡ್ ಕೊಡ್ತೀರಾ ಚಂದನ್ ಶೆಟ್ಟಿ ಸೂತ್ರಧಾರಿ ಅವರಿಗೆ ಇಷ್ಟೇನಾ ಚಂದನ್ ಶೆಟ್ಟಿ ಅವರ ಸೂತ್ರಧಾರಿಗೆ ಇದು ಅದೇ ರೀತಿ ನಮ್ಮ ಸಿನಿಮಾಲಿ ಅಪೂರ್ವ ಅವರು ಆಕ್ಟ್ ಮಾಡಿದ್ದಾರೆ ಅಂಡ್ ಇವತ್ತೇನು ಸಾಯಿಬಾಬ್ ಪ್ಯಾಲೇಸ್ ಕಡೆಯಿಂದ ಈ ಕಾರ್ಯಕ್ರಮ ಮಾಡೋದ್ರ ಸರ್ವಣ ಅವರು ಕೂಡ ಥ್ಯಾಂಕ್ ಯು ಕೂಡ ಅವ್ರು ಹೇಳ್ತಾ ಜಗದೀಶ್ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಅಂಡ್ ಎಸ್ಪೆಷಲಿ ಮಾಧ್ಯಮಗಳು ಲಭ್ಯೋ ಯಾಕೆಂದ್ರೆ ನೀವು ಇರೋದ್ರಿಂದಾನೇ ಕಲಾವಿದರು ಸಿನಿಮಾ ಡಿಜಿಟಲ್ ಮಾಧ್ಯಮಗಳು ಎಲ್ಲ ಮಾಧ್ಯಮ ಮಿತ್ರರು ಅನಿಲ್ ಅವರಿರ್ಬೋದು ಎಲ್ಲ ಕನ್ನಡ ಎಲ್ಲ ಮಾಧ್ಯಮ ಮಿತ್ರರು ಹ್ಯಾಟ್ಸ್ ಆಫ್ ಹೇಳ್ತಾರೆ ಹೇಳಬೇಕು ಯಾಕೆಂದ್ರೆ ಹವಾ ಜಾಸ್ತಿ ನಿಮ್ ಸೌಂಡ್ ಕಮ್ಮಿ ಆಯ್ತು ಅಂತ ಮೈಕ್ ನಿಮ್ ಸೌಂಡ್ ಮುಂದೆ ಮೈಕ್ ಮುಂದೆ ಕಮ್ಮಿ ಇರಲ್ಲ ಅಂತ ನಿಮ್ದೆ ಕೂಡ ಅಂತ ಸೊ ಅದೇ ರೀತಿ ಇವತ್ತೇನೋ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಯಾವತ್ತೂ ಒಂದು ಸಿನಿಮಾ ಬರ್ಬೇಕಾದ್ರೆ ಪ್ರತಿಯೊಬ್ರು ಇವಾಗ ಯಂಗ್ಸ್ಟರ್ಸ್ ಇದ್ರ ಹಿರಿಯರು ಇದ್ರ ಯುವಕರು ಇದ್ರ ಮಕ್ಕಳಿದ್ರ ಎಲ್ಲರೂ ಇದ್ರ ಎಲ್ಲಾರು ಚಂದನ್ ಶೆಟ್ಟಿ ಅವ್ರು ಮೂರೇ ಮೂರು ರೂಪಾಯಿ ಸಾಂಗ್ ಗೊತ್ತಾ ಇಲ್ಲ ಆ ಸಾಂಗ್